ನಮಸ್ಕಾರ ಸ್ನೇಹಿತರೆ, ದೇಶದಾದ್ಯಂತ ಇರುವ ಎಲ್ಲ ಸ್ವಂತ ವಾಹನ ಹೊಂದಿರುವ ಎಲ್ಲ ವಾಹನ ಮಾಲೀಕರಿಗೆ ಇದೀಗ ಕೇಂದ್ರ ರಸ್ತೆ ಸಾರಿಗೆ ಸಚಿವಾಲಯ ಸೇರಿದಂತೆ ಕೇಂದ್ರ ಸರ್ಕಾರದಂತ ಟ್ರಾಫಿಕ್ ನಿಯಮಗಳಲ್ಲಿ ಅತಿ ದೊಡ್ಡ 10 ಹೊಸ ರೂಲ್ಸ್ ಜಾರಿಗೆ ಮಾಡಲಾಗಿದೆ. ನಿಮ್ಮ ಹತ್ತಿರವೂ ಕೂಡ bike, car, taxi, goods, ದ್ವಿಚಕ್ರ ಮತ್ತು ತ್ರಿಚಕ್ರ, ನಾಲ್ಕು ಚಕ್ರ ಯಾವುದೇ ಸ್ವಂತ ವಾಹನ ಇದ್ರೆ ಇದೀಗ ಕೇಂದ್ರ ಸರ್ಕಾರ ಬಿಗ್ ಶಾಕ್ ಒಂದನ್ನ ನೀಡಿದೆ. 10 ಹೊಸ ರೂಲ್ಸ್ ಅನ್ನ ಜಾರಿಗೊಳಿಸಲಾಗಿದ್ದು, ಎಲ್ಲ ವಾಹನ ಸವಾರರಿಗೆ ಬಿಗ್ ಶಾಕ್ ಎದುರಾಗಿದೆ. ದೇಶದಲ್ಲಿಯೇ ದಿನದಿಂದ ದಿನಕ್ಕೆ ಅಪಘಾತ ಸಂಖ್ಯೆಗಳು ಹೆಚ್ಚಾಗ್ತಾನೆ ಇದ್ದು, ಇದನ್ನ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಮತ್ತೊಮ್ಮೆ ಕೇಂದ್ರ ಸರ್ಕಾರವು ಮೇಲಿಂದ ಮೇಲೆ ಮತ್ತಷ್ಟು ವಾಹನ ಸವಾರರ ಸುರಕ್ಷತೆಯ ದೃಷ್ಟಿಯಿಂದ ಹೊಸ ನಿಯಮಗಳನ್ನ ಜಾರಿಗೆ ಮಾಡಿದೆ. ಕೆಲವು ವರ್ಷಗಳಲ್ಲಿ ಟ್ರಾಫಿಕ್ ರೂಲ್ಸ್ಗಳು ಇಲ್ಲದೇ ಇರುವ ಕಾರಣಕ್ಕಾಗಿ ಅನೇಕ ರಸ್ತೆ ಅಪಘಾತಗಳು ನಡೆಯುತ್ತಿದ್ದು, ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡಿದ್ದೆ. ಈಗ ಸ್ವಂತ ವಾಹನ ಇದ್ದವರು ಟ್ರಾಫಿಕ್ ನಿಯಮಗಳಲ್ಲಿ ದೊಡ್ಡ ಬದಲಾವಣೆ ಮಾಡಿದ್ದು, ಇನ್ಮುಂದೆ ಪೊಲೀಸರು ಎಲ್ಲೆಂದರಲ್ಲಿ ಅಡ್ಡಗಟ್ಟಿ ನಿಮ್ಮನ್ನ ನಿಲ್ಲಿಸಿದ್ರೆ ತಪ್ಪದೆ ಮಾಹಿತಿಯನ್ನ ತಿಳಿದುಕೊಳ್ಳೋದು ಕಡ್ಡಾಯವಾಗಿದೆ. ನೀವು ಕೂಡ ಪೊಲೀಸರ ಕೈಗೆ ಸಿಕ್ಕಿ ಬೀಳುವಂತಹ ಮುಂಚೆ ಈ ಮಾಹಿತಿ ತಿಳಿದುಕೊಳ್ಳಿ ಬನ್ನಿ. ನಿಮ್ಮ ಬಳಿಯೂ ಕೂಡ ಸ್ವಂತ ವಾಹನ ಇದ್ರೆ ತಪ್ಪದೆ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಹಾಗೂ ಕೊನೆವರೆಗೂ ನೋಡಿ. ದೇಶದಲ್ಲಿ ಸಂಚಾರ ನಿಯಮಗಳ ಬಗ್ಗೆ ಸರ್ಕಾರ ಕ್ರಮವನ್ನ ಕೈಗೊಂಡಿದೆ. ಇದನ್ನ ಕಟ್ಟುನಿಟ್ಟಾಗಿ ಜಾರಿಗೆ ತರಲು ಹಲವು ಪ್ರಮುಖ ಬದಲಾವಣೆಗಳನ್ನು ಸಹ ಮಾಡಲಾಗ್ತಾ ಇದೆ. ಇದರ ಅಡಿಯಲ್ಲಿ ಸಂಚಾರ ನಿಯಮಗಳನ್ನು ಉಲ್ಲಂಘಿಸುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ಸರ್ಕಾರ ಈಗ ಕೆಲವು ಬದಲಾವಣೆಗಳನ್ನ ಮಾಡಿದೆ. ನಿಯಮಗಳನ್ನ ಉಲ್ಲಂಘಿಸಿದವರಿಗೆ ದಂಡದ ಮೊತ್ತವನ್ನ 10 ಪಟ್ಟು ಹೆಚ್ಚು ಮಾಡಲಾಗಿದೆ. ಹೊಸ ನಿಯಮಗಳು ಇದೇ ತಿಂಗಳಿನಿಂದ ಜಾರಿಗೆ ಬರಲಿವೆ. ಅಜಾಗರೂಕ ಚಾಲನೆ ಮತ್ತು ಸಂಚಾರ ಉಲ್ಲಂಘನೆಗಳನ್ನು ತಡೆಯಲು ಭಾರತ ಸರ್ಕಾರ ಕಠಿಣ ಸಂಚಾರ ದಂಡವನ್ನು ವಿಧಿಸಿದೆ. ಈ ಹೊಸ ದಂಡಗಳು ಆರ್ಥಿಕವಾಗಿ ಹೊರೆಯಾಗಿರುವುದು ಮಾತ್ರವಲ್ಲದೆ ಜೈಲು ಶಿಕ್ಷೆ ಮತ್ತು ಸಮುದಾಯ ಸೇವೆಯನ್ನ ಒಳಗೊಂಡಿವೆ. ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಮದ್ಯಪಾನ ಮಾಡಿ ವಾಹನ ಚಲಾವಣೆ ಮಾಡೋದ್ರಿಂದ ಸಿಕ್ಕಿಬಿದ್ರೆ ವ್ಯಕ್ತಿಗೆ 10,000 ದಂಡ ಅಥವಾ 6 ತಿಂಗಳ ಜೈಲು ಶಿಕ್ಷೆ ವಿಧಿಸಬಹುದು. ಪದೇ ಪದೇ ಅದೇ ಅಪರಾಧ ಎಸಗಿದರೆ 15,000 ದಂಡ ಮತ್ತು 2 ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಬಹುದು. ಈ ಹಿಂದೆ ದಂಡ 1,000ದಿಂದ 1,500ಗಳವರೆಗೆ ಇತ್ತು. ಹೆಲ್ಮೆಟ್ ಇಲ್ಲದೆ ವಾಹನ ಚಲಾಯಿಸಿದರೆ ಈಗ 1,000 ದಂಡ ಮತ್ತು 3 ತಿಂಗಳ ಕಾಲ ಲೈಸೆನ್ಸ್ ಅಮಾನತುಗೊಳಿಸುವಂತಹ ಸಾಧ್ಯತೆ ಇದೆ. ಸಂಚಾರ ನಿಯಮ ಉಲ್ಲಂಘನೆಗೆ ಜೈಲು ಸೇರಿದಂತೆ ಭಾರೀ ದಂಡ. ಈಗ ಸೀಟ್ ಬೆಲ್ಟ್ ಧರಿಸದಿದ್ದರೆ 1,000 ರೂಪಾಯಿ ದಂಡವನ್ನ ವಿಧಿಸಲಾಗುತ್ತೆ. ವಾಹನ ಚಲಾಯಿಸುವಾಗ ಮೊಬೈಲ್ ಫೋನ್ ಬಳಸಿದರೆ ದಂಡ 500 ರೂಪಾಯಿನಿಂದ 5,000ವರೆಗೆ ಹೆಚ್ಚಿಸಲಾಗಿದೆ. ಪರವಾನಗಿ ಅಥವಾ ವಿಮೆಯಂತಹ ಅಗತ್ಯ ದಾಖಲಾತಿಗಳಿಲ್ಲದೆ ವಾಹನ ಚಲಾಯಿಸಿದರೆ ಕ್ರಮವಾಗಿ 5,000ದಿಂದ 2,000 ರೂಪಾಯಿ ದಂಡವನ್ನು ವಿಧಿಸಲಾಗುತ್ತೆ.
ಅಪರಾಧಿಗಳು 3 ತಿಂಗಳವರೆಗೆ ಜೈಲು ಶಿಕ್ಷೆ ಮತ್ತು ಸಮುದಾಯದ ಸೇವೆಯನ್ನ ಎದುರಿಸಬೇಕಾಗುತ್ತೆ. ಪದೇ ಪದೇ ವಿಮಾ ನಿಯಮ ಉಲ್ಲಂಘಿಸಿದರೆ 4,000 ದಂಡವನ್ನು ವಿಧಿಸಲಾಗುತ್ತೆ. ಮಾಲಿನ್ಯ ಪ್ರಮಾಣ ಪತ್ರ ಇಲ್ಲದಿದ್ದರೆ 10,000 ರೂಪಾಯಿ ದಂಡ ಮತ್ತು ಅಥವಾ ಸಮುದಾಯ ಸೇವೆಯೊಂದಿಗೆ 6 ತಿಂಗಳ ಜೈಲು ಶಿಕ್ಷೆಗೆ ಗುರಿಯಾಗಬಹುದು. ಈಗ ದ್ವಿಚಕ್ರದಲ್ಲಿ ಮೂವರು ಕುಳಿತರೆ 1,000 ದಂಡವನ್ನ ವಿಧಿಸಲಾಗುವುದು. ಅಪಾಯಕಾರಿ ಚಾಲನೆ ಅಥವಾ ರೇಸಿಂಗ್ಗೆ 5,000 ದಂಡವನ್ನ ವಿಧಿಸಲಾಗುತ್ತೆ. ಆಂಬ್ಯುಲೆನ್ಸ್ನಂತಹ ತುರ್ತು ವಾಹನಗಳಿಗೆ ದಾರಿ ಬಿಡದಿದ್ರೆ ಅಪರಾಧಿಗಳು 10,000 ದಂಡವನ್ನ ಪಾವತಿಸಬೇಕಾಗುತ್ತೆ. ಈಗ ಸಿಗ್ನಲ್ ಜಂಪ್ ಮಾಡಿದ್ರೆ ಕೂಡ 5,000 ದಂಡವನ್ನು ವಿಧಿಸಲಾಗುತ್ತೆ. ಅಪ್ರಾಪ್ತ ವಯಸ್ಕರಿಗೆ ಹೊಸ ನಿಯಮಗಳು. ಓವರ್ಲೋಡ್ ವಾಹನಗಳಿಗೆ 2,000 ದಂಡವನ್ನು ವಿಧಿಸಲಾಗ್ತಾ ಇದ್ದು, ಇದು ಮೊದಲು 2,000ಗಳಷ್ಟಿತ್ತು. ಇಂತಹ ಅಪರಾಧಗಳಲ್ಲಿ ಭಾಗಿಯಾಗಿರುವ ಅಪ್ರಾಪ್ತ ವಯಸ್ಕರಿಗೆ ಉಂಟಾಗುವಂತಹ ಪರಿಣಾಮಗಳು ತೀವ್ರವಾಗಿರ್ತವೆ. ಇದರಲ್ಲಿ 25,000 ರೂಪಾಯಿ ದಂಡ ಮತ್ತು 3 ವರ್ಷಗಳ ಕಾಲ ಜೈಲಿನ ಶಿಕ್ಷೆ ಸೇರಿದೆ. ಅವರ ವಾಹನ ನೋಂದಣಿಯನ್ನ ರದ್ದುಗೊಳಿಸಲಾಗಿದೆ ಮತ್ತು 25 ವರ್ಷ ವಯಸ್ಸಿನವರಿಗೆ ಪರವಾನಗಿ ಪಡೆಯುವುದನ್ನ ನಿಷೇಧಿಸಲಾಗಿದೆ. ಹಾಗಾಗಿ ಮಾಹಿತಿ, ವಿಡಿಯೋ ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.